ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಮ್ಮ Train ಪಯಣ ಹೇಗಿತ್ತು ಅಂತ ಹೇಳಿ ತಿಳಿಸ್ತೀನಿ ಬನ್ನಿ. ಅದಕ್ಕಿಂತ ಮುಂಚೆ ಆಗಿರುವಂಥ ಪಯಣ ಇನ್ನೂ ಸೂಪರ್. ಸೊ ಹಾಗಿದ್ರೆ ಹೇಗಿತ್ತು ಹೇಳಲಾ? ನಮ್ಮ 4 ಜನದ ಈ ಒಂದು Train ಪಯಣಕ್ಕೆ ನಿಮಗೆಲ್ಲ ಸ್ವಾಗತ. ಸೊ ನಮ್ಮ ಮನೆಯಿಂದ ಒಂದು 6 ಗಂಟೆ ಹಾಗೆ ಹೊರಟ್ವಿ. ಸೊ ಲಗೇಜೆಲ್ಲ ಪ್ಯಾಕ್ ಆಗಿತ್ತು, ಮಕ್ಕಳನ್ನು ಹಾಗೆ ಪ್ಯಾಕ್ ಮಾಡಿದ್ವಿ, ಯಾಕಂದರೆ ತುಂಬ ಗಾಳಿ ಅಂತ ಹೇಳಿ. ಕಾರ್ನ ಊರಲ್ಲಿ ಬಿಟ್ಟು ಬಂದಿರೋದ್ರಿಂದ ಕ್ಯಾಬ್ನ ಬುಕ್ ಮಾಡಿದ್ವಿ. ಸೊ ರೈಲ್ವೆ ಸ್ಟೇಷನ್ಗೆ ಹೋಗೋಕ್ಕೆ ಅಂತ ಹೇಳಿ, ತುಂಬ ದೂರ ಮನೆಯಿಂದ ರೈಲ್ವೆ ಸ್ಟೇಷನು. ಸೊ ಹಾಗಾಗಿ ಇಲ್ಲಿಂದ ಇಬ್ಬರು ಮಕ್ಕಳನ್ನು ಕರ್ಕೊಂಡು ನಾವು 4 ಜನನೂ ಕ್ಯಾಬಲ್ಲಿ ಹೊರಟ್ವಿ. ಸೊ ಹೋಗೋಕ್ಕಿಂತ ಮುಂಚೆ ಎಷ್ಟು ಲವಲವಿಕೆಯಿಂದ ಖುಷಿ ಖುಷಿಯಾಗಿದ್ದ ಅಂತ ಹೇಳಿ ನೋಡ್ಬೋದು. ಸೊ ಹೋಗ್ತಾ ಹಾಗೇ ತುಂಬಾ ಬೆಳಕು ಕೂಡ ಇತ್ತು, ಟ್ರಾಫಿಕ್ಕು ಅವಾಗಷ್ಟೇ ಸ್ಟಾರ್ಟ್ ಆಗ್ತಾ ಇತ್ತು. ಸೊ ಹೆಂಗೂ ಹಾಗೂ ಹಿಂಗೂ ನಮ್ಮ ಪಯಣ ಶುರುವಾಯಿತು, ಮಾತುಕತೆ ಜೊತೆ, ಹರಟೆ ಜೊತೆ. ಹಾಗೆ ಒಂದು ಹಾಡು ಕೂಡ ನೆನಪಾಯಿತು. ಬೇರೆ ಭಾಷೆ ಆಡೋ ಬಾಯಿ ಆದರೂ ಕನ್ನಡವೇ ನಮ್ಮ ತಾಯಿ, ಮನಸ್ಸು ಬಡ್ದ ತೆಂಗಿನಕಾಯಿ ಟ್ರಾಫಿಕ್ ಜಾಮಲ್ಲಿ ಹೆಂಗೋ ಸಾಯಿ, ನಮ ನಮ ನಮಸ್ತೆ ಏನಿದು ಅವಸ್ಥೆ, ಇದೇನು ಹಂಪ ಇಲ್ಲ ಸಮಾಧಿನ, ಯಾಕಿಷ್ಟು ರಂಪ ಸ್ವಲ್ಪ ಸಮಾಧಾನ, ಸಾವಧಾನ ಬೆಂದ ಕಾಳೂರು, ಜಸ್ಟ್ ಹೋಲ್ಡಾನು ಬೆಂಗಳೂರು, ಸಾವಧಾನ ಬೆಂದ ಕಾಳೂರು, ಜಸ್ಟ್ ಹೋಲ್ಡಾನು ಬೆಂಗಳೂರು. ಹಾಗೂ ಹಿಂಗೂ ಮಾಡ್ತಾ 1 ಅವರು ಜರ್ನಿ ಆಯಿತು. ಇನ್ನೂ 1 ಅವರು ಹೋಗಬೇಕಾಗಿತ್ತು. ಹಾಗೆ ನಮ್ಮ ಜರ್ನಿ ಸಾಗ್ತಾ ಇತ್ತು. ಇದ್ರ ಮಧ್ಯದಲ್ಲಿ ಇಬ್ಬರು ಮಕ್ಕಳು ತುಂಬ ದಿನದಿಂದ ಟ್ರಾವೆಲ್ ಮಾಡದೆ ಫುಲ್ ಸುಸ್ತಾಗ್ಬಿಟ್ಟು ವಾಮಿಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನನ್ನ ದೊಡ್ಡ ಮಗವಂತೂ ವಾಮಿಟ್ ಮಾಡಿ ಕರ್ಚೀಫು ಏನೂ ಸಿಗದೆ ಲಾಸ್ಟಿಗೆ ವೇಲ್ನೇ ಹಿಡಿಯೋದಾಯಿತು. ಸೊ ಅಷ್ಟೊಂದು ಸುಸ್ತಾಗ್ಬಿಟ್ಟಿದ್ದ. ಮೆಜೆಸ್ಟಿಕ್ ಹತ್ರ ಹತ್ರ ಬಂದ್ವಿ. ನಮಗೇನು ಇಲ್ಲಿ ಹತ್ರ ಹತ್ರ ಅನಿಸುತ್ತೆ, ಬಟ್ ಟ್ರಾಫಿಕಲ್ಲಿ ಅದು ದೂರ ದೂರ ಆಗ್ತಾನೇ ಇತ್ತು. ಆದರೂ ಈ ಪಯಣ ತುಂಬ ದಿನದ ಮೇಲೆ ಆಗಿರೋದ್ರಿಂದ ಎಲ್ರಿಗೂ ಒಂಥರ ಫ್ರಸ್ಟ್ರೇಷನ್ ಆಗೋಗಿತ್ತು. ಹತ್ತಿರ ಇದೆ ಅನಿಸಿದ್ರೂ ಈ ಟ್ರಾಫಿಕ್ಕಿಂದ ನಮಗೆ ತುಂಬ ದೂರ ಅನಿಸ್ತಿತ್ತು. ಸೊ ಸಿಗ್ನಲಲ್ಲಿ ನಿಂತು ಹೋಗಿ ನಿಂತು ಹೋಗಿ ಫುಲ್ ಸುಸ್ತಾಗ್ಬಿಟ್ಟಿತ್ತು. ಫೈನಲಿ ನಾವು ರೈಲ್ವೆ ಸ್ಟೇಷನ್ ಎಂಟ್ರಿ ಆದ್ವಿ. ಸೊ ತುಂಬ ಟ್ರಾಫಿಕ್ ಇರೋದ್ರಿಂದ ನಾವು ಇಲ್ಲೇ ಪಾರ್ಕ್ ಮಾಡೋಕ್ಕೆ ಹೇಳಿದ್ವಿ, ಯಾಕಂದರೆ ಮಕ್ಕಳಿಗೆ ಮತ್ತೆ ಬಟ್ಟೆ ಎಲ್ಲ ಚೇಂಜ್ ಮಾಡಬೇಕಿತ್ತು ಅಂತ ಹೇಳಿ. ಸೊ ಫೈನಲಿ ಲೆಫ್ಟ್ ಸೈಡಿಗೆ ಕಾರ್ನ ಪಾರ್ಕ್ ಮಾಡಿದ್ರು. ಅಲ್ಲಿಂದ ನಾವು ಲಗೇಜ್ನೆಲ್ಲ ಇಳಿಸ್ಕೊಂಡು ಮಕ್ಕಳನ್ನ ಇಳಿಸ್ಕೊಂಡು ಕೂತು ಕೂತು ಸುಸ್ತಾಗಿತ್ತಲ್ಲ, ಒಂದು ಸ್ವಲ್ಪ ರಿಫ್ರೆಶ್ಮೆಂಟ್ ಮಾಡ್ಕೊಂಡ್ವಿ. ಆ ಒಂದು ಗ್ಯಾಪಲ್ಲೂ ಕೂಡ ಅವರಿಬ್ಬರು ಸ್ಟಾರ್ಟ್ ಮಾಡಿಕೊಂಡ್ರು ಡ್ಯಾನ್ಸ್ ಮಾಡೋಕ್ಕೆ. ಸೊ ನಮಗೆ ಭಯ, ವೆಹಿಕಲ್ಸ್ ಎಲ್ಲ ಹೋಗ್ತಾ ಇರುತ್ತೆ ಅಂತ ಹೇಳಿ. ಸೊ ಹಾಗೆ ನಮ್ಮ ಪಯಣ ರೈಲ್ವೆ ಸ್ಟೇಷನ್ ಕಡೆಗೆ ಹೋಯಿತು. ಒಂದು ಸಮಾಧಾನ ಏನು ಅಂತ ಹೇಳಿದ್ರೆ, ನಾವು ಆಲ್ರೆಡಿ ಟಿಕೆಟ್ನ ರಿಸರ್ವ್ ಮಾಡಿದ್ವಿ. ಯಾಕಂದರೆ ಮಕ್ಕಳಿರೋದ್ರಿಂದ ಸುಮ್ಮನೆ ಜನರಲ್ ಬೋಗಿಲಿ ಹತ್ತಿ ಆ ಒಂದು ನೂಕು ನುಗ್ಗಲಲ್ಲಿ ಹೋಗೋಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ. ಹಾಗೆ ಅಲ್ಲಿ ಎಸ್ಕ್ಯುಲೇಟರಲ್ಲೂ ಕೂಡ ಮಕ್ಕಳನ್ನ ಕರ್ಕೊಂಡು ಹೋಗೋಕ್ಕೂ ಕೂಡ ಭಯ, ಯಾಕಂದರೆ ಲಗೇಜ್ ಇರೋದ್ರಿಂದ. ನಮ್ಮ Train ಆಲ್ರೆಡಿ ಬಂದು ನಿಂತಿತ್ತು. ಸೊ ಅಲ್ಲಿ ಹತ್ಕೊಂಡ್ವಿ ಮೇಲ್ಗಡೆ. Train ಒಳಗಡೆ ಹೋದ್ಮೇಲೆ ಇಬ್ಬರು ವಾಶ್ರೂಮ್ಗೆ ಕರ್ಕೊಂಡು ಹೋದರು. ಸೊ ವೇಲೆಲ್ಲ ವಾಮಿಟ್ ಆಗಿರೋದ್ರಿಂದ ನಾನು ಕೂಡ ಚೇಂಜ್ ಮಾಡಬೇಕಾಯಿತು, ಸ್ವೆಟರ್ ಹಾಕಬೇಕಾಯಿತು. ಸೊ ಅದಾದಮೇಲೆ ಇಬ್ಬರು ಹೊಟ್ಟೆ ಹಸಿತಿದೆ ಅಂತ ಹೇಳಿದ್ರು. ಫ್ರೆಶ್ ಅಪ್ ಆಗಿ ಅವರಿಗೆ ನಾನು ನೀರು ದೋಸೆ ಮಾಡ್ಕೊಬಂದಿದ್ದೆ. ಅಪ್ಪನ ಹತ್ರನೇ ತಿನ್ನಿಸ್ಕೋಬೇಕು ಅಂತ ಹೇಳಿದ್ರು. ಹಾಗಾಗಿ ಅವರಪ್ಪ ಇಬ್ಬರಿಗೂ ನೀರು ದೋಸೆನ ತಿನ್ನಿಸ್ತಾ ಇದ್ದಾರೆ. ಸೊ ಟ್ರೈನಲ್ಲಿ ಇದಕ್ಕಿಂತ ಸಣ್ಣ ಪಾಪು ಇದ್ದಾಗ ಕರ್ಕೊಂಡು ಹೋಗಿದ್ವಿ. ಈ ಟೈಮಲ್ಲಿ ಕರ್ಕೊಂಡೋಗಿದ್ದು ಇಲ್ಲ. ಹಾಗಾಗಿ ಅವರಿಗೆ ಒಂದು ಎಕ್ಸ್ಪೀರಿಯೆನ್ಸ್ ಕೂಡ ಆಗಲಿ ಅಂತ ಹೇಳಿ ನಮ್ಮ ಒಂದು ಇಂಟೆನ್ಷನ್ ಇತ್ತು. ಹಾಗೆ ನಾನು ಚಿತ್ರಾನ್ನ ಮತ್ತು ಮೆಂತೆ ಪಲಾವ್ನ ಮಾಡ್ಕೊಂಡು ಹೋಗಿದ್ದೆ, ಟ್ರೈನಲ್ಲಿ ಬೇಡ ಏನು ತೊಗೊಳೋದು ಅಂತ ಹೇಳಿ. ಹಾಗೆ ಇಬ್ಬರಿಗೂ ಆಲ್ರೆಡಿ ಇನ್ಫೆಕ್ಷನ್ ಆಗೋಗಿತ್ತು ಡಸ್ಟ್ ಇಂದ. ಹಾಗಾಗಿ ಟಾನಿಕ್ನ ಕೂಡ ಹಾಕಿದ್ವಿ. ಒಂದು ಬಾಟ್ಲಲ್ಲಿ ಫುಲ್ ಖಾಲಿಯಾಗಿ ಹೋಗಿತ್ತು. ಹಾಗೆ ನೀರು ಹಾಕಿ ಶೇಕ್ ಮಾಡಿ ಕುಡಿಸಿದ್ವಿ. ಅಂದರೆ ಎಲ್ಲಿಗೆ ಹೋದರೂ ಆ ಕರ್ತವ್ಯ ಮುಗಿಯಲ್ಲ ಅಂತಾರಲ್ಲ, ಹಾಗಾಗಿತ್ತು. ಹಾಗಾಗಿ ಅವರಪ್ಪನೇ ಅವರಿಗಿಬ್ಬರಿಗೂ ಟಾನಿಕ್ ಕುಡಿಸಿ ಆ ಟ್ರೈನಲ್ಲಿ ಕತೆ ಕೂಡ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಮ್ಮ Train ಕೂಡ ಸ್ಟಾರ್ಟ್ ಆಯಿತು ಹೋಗೋಕ್ಕೆ. ಒಂದೊಳ್ಳೆ ಅನುಭವ ಅಂತಲೇ ಹೇಳಬಹುದು. ಯಾಕಂದರೆ ಒಂದು ಪ್ರತಿ ಸ್ಟೇಜಲ್ಲೂ ಕೂಡ ಪ್ರತಿಯೊಂದು ಅನುಭವನೂ ನಾವು ಎಕ್ಸ್ಪೀರಿಯೆನ್ಸ್ ಮಾಡಬೇಕು. So experience makes man perfect ಅಂತಾರಲ್ಲ, ಹಾಗೇನೆ ಟ್ರೈನಲ್ಲಿ ಕೂಡ ಕೆಲವೊಬ್ಬರನ್ನ ಪರಿಚಯ ಮಾಡಿಕೊಂಡ್ರು, ಅಲ್ಲೂ ಕೂಡ ಫ್ರೆಂಡ್ಸ್ ಆದರು. ನಾವು ಫೈನಲಿ ಲ್ಯಾಂಡ್ ಆದ್ವಿ ಎಲ್ಲಿಗೆ ಹೋಗಬೇಕಿತ್ತು ಆ ಒಂದು ಊರಿಗೆ. ನಾವು ಹೋಗೋ ಅಷ್ಟೊತ್ತಿಗೆ 11:30 ಆಗೋಗಿತ್ತು. ಸೊ ಆಟೋ ಹುಡುಕಿ ಆಟೋದಲ್ಲಿ ನಾವು ಮನೆಗೆ ಹೋದ್ವಿ. ಮಕ್ಕಳಿಗಂತೂ ಫುಲ್ ಖುಷಿ, ತುಂಬ ದಿನ ಆದಮೇಲೆ ಅಜ್ಜಜ್ಜಿ ಮನೆಗೆ ಹೋಗ್ತಿದ್ದೀವಿ ಅಂತ ಹೇಳಿ. ಹಾಗೆ ಫೈನಲಿ ಡೆಸ್ಟಿನೇಷನ್ ರೀಚ್ ಆದ್ವಿ. ಹೀಗಿತ್ತು ನಮ್ಮ ಪಯಣ.
ನಿಮ್ಮ Train ಪಯಣನ ಕೂಡ ನನ್ನ ಜೊತೆಗೆ ಹಂಚ್ಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ವಿಡಿಯೋನ ನೋಡಿದ್ದಕ್ಕಾಗಿ thank you, ಧನ್ಯವಾದಗಳು.